Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಯೋಬನು ಗ್ರಂಥ ಹದಿಮೂರನೆಯ ಅಧ್ಯಾಯ ಮೂರನೆಯ ವಚನದಲ್ಲಿ, ಆದರೆ ನಾನು ಸರ್ವಶಕ್ತನ ಸಂಗಡ ಮಾತಾಡಬೇಕು, ದೇವರೊಂದಿಗೆ ವಾದಿಸಲು ಅಪೇಕ್ಷಿಸುತ್ತೇನೆ. ಆಮೇನ್. ಹೌದು ಪ್ರಿಯ ದೇವಜನರೇ, ನೀವು ತಿಳ್ಕೊಳ್ಳಿರಿ, ಯೋಬನು ದೇವರೊಂದಿಗೆ ವಾದಿಸಲು ಅಪೇಕ್ಷಿಸುತ್ತಾನೆ. ಏಕೆಂದರೆ ಯೋಬನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸುತ್ತಾ ನಿರ್ದೋಷಿಯಾಗಿಯೂ ಯಥಾರ್ಥ ಚಿತ್ತನೂ ಆಗಿದ್ದನು. ಆದರೆ ಘೋರವಾದ ರೋಗವು ಬಂದು ಯೋಬನು ಸಾಯುವ ಸ್ಥಿತಿಯಲ್ಲಿ ಇದ್ದ ಕಾರಣ ನಾನು ದೇವರೊಂದಿಗೆ ವಾದಿಸಲು ಅಪೇಕ್ಷಿಸುತ್ತೇನೆ ಅಂದನು. ಆಮೇನ್. ಪ್ರಿಯ ಸಹೋದರನೇ, ಪ್ರಿಯ ಸಹೋದರಿಯೇ, ನೀನು ಈ ದಿನ ನೆನಪು ಮಾಡಿಕೋ, ಯೋಬನ ಹಾಗೆ ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಕೆಟ್ಟದ್ದನ್ನು ನಿರಾಕರಿಸಿ ನಿರ್ದೋಷಿಯು ಯಥಾರ್ಥ ಚಿತ್ತನಾಗಿದ್ದು ನಿನಗೆ ಭಯಂಕರವಾದ ಶೋಧನೆಗಳು, ಸಹಿಸಿಕೊಳ್ಳಲಾಗದ ಸಾಲದ ಬಾಧೆಗಳು ನಿನ್ನನ್ನು ಬಿಡದಂತೆ ಹಿಡಿದುಕೊಂಡಿರುವ ಆ ಕಷ್ಟ ಕಣ್ಣೀರುಗಳು ನಿನ್ನನ್ನು ಬಾಧಿಸುವುದಾದರೆ ನೀನು ದೇವರೊಂದಿಗೆ ವಾದಿಸಲು ಅಪೇಕ್ಷಿಸು. ಆಗ ನೀನು ಕೇಳಿದ್ದನ್ನೆಲ್ಲ ದೇವರು ನಿನಗೆ ಕೊಟ್ಟೇ ಕೊಡುವನು. ಆಮೇನ್. ಪ್ರಿಯ ದೇವಜನರೇ, ಯೆಶಾಯನ ಪ್ರವಾದನೆಯ ಗ್ರಂಥ ಮೂವತ್ತೆಂಟನೆಯ ಅಧ್ಯಾಯ ಒಂದನೆಯ ವಚನದಲ್ಲಿ ಹೀಗಿದೆ, ಒಮ್ಮೆ ಜಾಗ್ರತೆಯಿಂದ ಕೇಳಿರಿ. ಆ ಕಾಲದಲ್ಲಿ ಹಿಜ್ಕೀಯನು ಮರಣಕರ ರೋಗದಲ್ಲಿ ಬಿದ್ದನು. ಆಗ ಆಮೋಚನ ಮಗನು ಪ್ರವಾದಿಯಾದ ಯೆಶಾಯನು ಅವನ ಬಳಿಗೆ ಬಂದು ಅವನಿಗೆ, ನಿನ್ನ ಮನೆಯ ವಿಷಯವಾಗಿ ವ್ಯವಸ್ಥೆ ಮಾಡು, ಏಕೆಂದರೆ ನೀನು ಉಳಿಯುವ ಹಾಗಿಲ್ಲ, ಸಾಯಬೇಕಾಗಿದೆ ಎಂಬುದಾಗಿ ಯೆಹೋವನು ಅನ್ನುತ್ತಾನೆ ಎಂದು ಹೇಳಿದನು. ಪ್ರಿಯ ಸಹೋದರರೇ, ಇದನ್ನು ಕೇಳಿದೊಡನೆ ಹಿಜ್ಕೀಯನು ಮೊರೆಯನ್ನು ಗೋಡೆಯ ಕಡೆಗೆ ತಿರುಗಿಸಿ ದೇವರೊಂದಿಗೆ ವಾದಿಸಲು ಪ್ರಾರಂಭಿಸಿದನು. ಯೆಹೋವನೇ, ನಾನು ನಂಬಿಗಸ್ತನಾಗಿಯೂ ಯಥಾರ್ಥ ಚಿತ್ತನಾಗಿಯೂ ನಿನಗೆ ನಡೆದುಕೊಂಡು ನಿನ್ನ ದೃಷ್ಟಿಯಲ್ಲಿ ಒಳ್ಳೆಯವನಾಗಿದ್ದದ್ದನ್ನು ನೆನಪು ಮಾಡಿಕೋ ಎಂದು ಪ್ರಾರ್ಥಿಸಿ ಬಹಳವಾಗಿ ಅತ್ತನು.
ಆಗ ಯೆಹೋವನು ಹಿಜ್ಕೀಯನಿಗೆ, ನಾನು ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ, ನಿನ್ನ ಕಣ್ಣೀರು ನೋಡಿದ್ದೇನೆ, ನಿನ್ನ ಆಯುಷ್ಯಕ್ಕೆ ಹದಿನೈದು ವರ್ಷಗಳನ್ನು ಕೂಡಿಸುತ್ತೇನೆ ಅಂದನು. ಆಮೇನ್. ಪ್ರಿಯ ದೇವಜನರೇ, ಆ ದಿನವು ಯೋಬನು ಇದ್ದುದನ್ನು ಕಳೆದುಕೊಂಡದ್ದರಿಂದ ದೇವರು ಯೋಬನಿಗೆ ಎರಡರಷ್ಟು ಕೊಟ್ಟನು. ಈ ದಿನವು ನೀವು ದೇವರನ್ನು ಕೇಳುವುದಾದರೆ ನಿಮಗೆ ಎಲ್ಲವನ್ನೂ ಕೊಡುವವನಾಗಿದ್ದಾನೆ. ಧೈರ್ಯದಿಂದಿರ್ರಿ, ದೇವರು ನಿಮ್ಮ ಸಂಗಡೇ ಇದ್ದಾನೆ. ಆಮೇನ್.